ಹಾಯ್ ವಿವರ್ಸ್, ಇದು ನಮ್ಮಪ್ಪ ಕೆಲಸ ಮಾಡೋದು. ನಮ್ಮಪ್ಪ ನಮ್ಮ ಚಿಕ್ಕ ವಯಸ್ಸಿಂದಾನು ಇದರಲ್ಲೇ ಕೆಲಸ ಮಾಡಿ ನಮ್ಮನ್ನ ಸಾಕಿದ್ದಾರೆ. ನಮ್ಮಪ್ಪ ಮುಂಚೆ ಎಲೆಕ್ಟ್ರಿಕಲ್ ಕೆ ಮುಂಚೆ ಕೈಯಲ್ಲಿ ಮಾಡ್ತಾಯಿದ್ರು, ಇವಾಗ ಈ ಥರ ಎಲೆಕ್ಟ್ರಿಕಲ್ ಬಂದಿದೆ. ಅಪ್ಪ, ಇದು ಎಷ್ಟು ಸೀರೆ ಮಾಡ್ಬೋದು? ಈ ಥರ ಇವಾಗ ಇಷ್ಟು ಹಾಕಿದ್ದೀರಲ್ಲ, ಇದರಲ್ಲಿ ಎಷ್ಟು ಎಷ್ಟು ಸೀರೆ ತಯಾರಿಸ್ಬೋದು?
ಐವತ್ತು ಸೀರೆ, ಐವತ್ತು ಸೀರೆ,
ಐವತ್ತು ಸೀರೆ. ನೋಡಿ ವಿವರ್ಸ್, ಇದು ಎಲೆಕ್ಟ್ರಿಕಲ್. ಇವಾಗ ಅಲ್ಲಿ ಒಂದು ಇದಿದೆ, ಅದು ಪವರಿಂದ ಇದು ಮಾಡ್ತಾರೆ. ಇದು ಇದು ಎಳೆಗಳು ಪೋಣಿಸ್ಕೊಳ್ಳೋ ಸ್ಟ್ಯಾಂಡ್ ಇದು. ಅಪ್ಪ, ಇದು ಒಂದು ಲೈನಲ್ಲಿ ಎಷ್ಟು ಹಾಕಿದ್ದೀರಾ?
ಐವತ್ತು.
ಐವತ್ತು. ಒಂದು ಲೈನಲ್ಲಿ ಐವತ್ತು ಹಾಕಿದ್ದಾರೆ, ಕೆಳಗಡೆ ಐವತ್ತು ಹಾಕಿದ್ದಾರೆ, ಹಂಡ್ರೆಡ್ ಹಾಕಿದ್ದಾರೆ. ಇದು ಬಂದು ಎಷ್ಟು ಕೆ ಜಿ ಸೀರೆ, ಎಷ್ಟು ಕೆ ಜಿ ಹಾಕ್ತೀರಪ್ಪ?
ಇದಾ ಹದಿನೈದು ಕೆ ಜಿ,
ಹ್ಞೂ, ಹದಿನೈದು ಕೆ ಜಿ. ಹದಿನೈದು ಕೆ ಜಿಲಿ ಎಷ್ಟು ಸೀರೆ? ನೂ ಐವತ್ತು ಸೀರೆ ಆಗುತ್ತೆ ವಿವರ್ಸ್.
ಐವತ್ತು ಸೀರೆ.
ನೋಡಿ, ಈ ಥರ ನಮ್ಮ ನಮ್ಮ ಡ್ಯಾಡಿಗೆ ಯಾವ್ದಾರ ಕೆಲಸ ಇದ್ದರೆ ಹೇಳಿ, ಎಲ್ಲಿ ಬೇಕಾದಾರ ಬರ್ತಾರೆ. ನೋಡಿ ವಿವರ್ಸ್, ಆ್ಯಕ್ಚುಲಿ ಇದು ಮಗ್ಗ ಟೈಪ್ ಅಂತಾರೆ, ಸಿ ವಾರ್ಪ್ ವಾರ್ಪ್ ಟೈಪ್ ಅಂತಾರೆ.
ವಾರ್ಪು
ಮಗ್ಗ ಟೈಪ್ ಬಂದು ಮಗ್ಗ ಅವ್ರಿಗೆ ಇವರು ಕೊಡ್ತಾರೆ. ಇವ್ರು ನಮ್ಮ ತಂದೆ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಏನಾರ ಈ ಕೆಲಸ ಬೇಕು ಅಂದಾಗ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಮುಂಚೆ ನಮ್ಮ ತಂದೆ ಇದೇ ಕೆಲಸ ಮಾಡಿ ನಮ್ಮನ್ನ ಸ್ಕೂಲಲ್ಲಿ ಓದಿಸಿ ಕಾಲೇಜ್ ಗಂಟ ಓದಿಸಿದ್ದಾರೆ. ಆವಾಗ ಬರೀ ಕೈಯಲ್ಲೇ ತಿರುಗಿಸ್ಬೇಕಾಗಿತ್ತು. ಎಷ್ಟು ಅವರ್ಗಪ್ಪ?
ಕೈಗಾಟೆ ಹತ್ತು ಸೀರೆ.
ಹತ್ತು ಸೀರೆ ಕೈ ಕೈ ರಾಟಲ್ಲೇ ತಿರುಗಿಸ್ತಾ ಇದ್ರು ನಮ್ಮ ತಂದೆ. ಇವಾಗ ಎಲೆಕ್ಟ್ರಿಕಲ್ ಬಂದಿದೆ. ಆದ್ರೂ ಇವ್ರಿಗೆ ಇದು ಕಷ್ಟನೇ ಇದೆ, ಯಾಕೆಂದ್ರೆ ಇದನ್ನೆಲ್ಲ ಫುಲ್ಲು ರೌಂಡ್ ಅಪ್ ಮಾಡಿ ಅದೆಲ್ಲ ಕವರ್ ಮಾಡ್ಬೇಕು ಅವರು. ಇವಾಗ ನೋಡಿ, ಅದಕ್ಕೆ ಎಳೆ ಕಟ್ತಾ ಇದ್ದಾರೆ. ಇವಾಗ ಒಂದು ಸೀರೆಗೆ ಎಷ್ಟು ಹಾಕ್ಬೇಕಂತ ಎಳೆ ಕಟ್ತಾ ಇದ್ದಾರೆ ನಮ್ಮ ತಂದೆ. ನೋಡಿ, ಅದು ಎಳೆಗಳು ಕಟ್ಟಿದಾರಲ್ಲ, ಅದೆಲ್ಲ ಜೋಡಿಸ್ತಾ ಇದ್ದಾರೆ. ಇದು ಬಂದು ನಮ್ದು ಸ್ವಂತ ಅಲ್ಲ, ಇದು ಬಂದು ಫ್ಯಾಕ್ಟ್ರಿ ಕೆಲಸ ಮಾಡ್ತಾ ಇರೋದು ನಮ್ಮ ತಂದೆ.
ಅಪ್ಪ, ಇದೆ ಇಲ್ಲೊಂದು ವಾರ್ಪ್ ಇದೆಯಲ್ಲ, ಏನು ಇದಕ್ಕೇನಂತಾರೆ? ಕೈರಾಟ. ಇದಿದು ಇದು ಕೈಯಲ್ಲಿ ತಿರುಗಿಸೋದು ಸರ್. ಇದು ಬಂದು ಕರೆಂಟ್ ಕರೆಂಟ್ ಇಲ್ಲದೆ ಇದ್ದಾಗ ಬರೀ ಕೈಯಲ್ಲಿ ತಿರುಗಿಸೋದು. ಅದು ಸೀರೆ ವಾರ್ಪ್ ಆಗುತ್ತಿದು. ನಿಮ್ಗೆ ಏನಾರ ಈ ಥರ ಮೆಟೀರಿಯಲ್ಗಳು ಬೇಕು ಅಂದರೆ ನಮ್ಮ ತಂದೆ ಕಾಂಟ್ಯಾಕ್ಟ್ ಮಾಡಿ. ನೀವೇನಾರ ಹೊಸ್ದಾಗಿ ಏನಾರ ಓಪನ್ ಮಾಡಬೇಕು, ಈ ಥರ ಹಾಕ ಹಾಕ್ಬೇಕಂದಾಗ ನಮ್ಮ ತಂದೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ತಂದೆ ಇದಕ್ಕೆ ಇದಕ್ಕೆ ನಿಮ್ಗೆ ಏನೇನು ಸಜೆಷನ್ ಬೇಕೋ ಅವ್ರು ಕೊಡ್ತಾರೆ ಅಲ್ಲಪ್ಪ.